ಹಾಯ್ ಫ್ರೆಂಡ್ಸ್, ಇಲ್ಲೊಂದು ಸೂಪರ್ ಬಿಸ್ನೆಸ್ ಐಡಿಯಾ ಇದೆ. ಈ ಒಂದು ಬಿಸ್ನೆಸ್ಸಿಂದ ನಾವು ಲಕ್ಷಾಂತರ ರೂಪಾಯಿ ಹಣವನ್ನು ಗಳಿಸಬಹುದು. ಹಾಗಾದರೆ ಅದು ಯಾವ ಬಿಸ್ನೆಸ್, ಹೇಗೆ ಅಮೌಂಟನ್ನು ಗಳಿಸುವುದು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ನಿಂಬೆಹಣ್ಣು ರೈತರಿಗೆ ಉತ್ತಮ ಬೆಳೆಯಾಗಿದೆ. ಹೌದು, ಲೆಮನ್ ಗ್ರಾಸ್ ಗಿಡಗಳ ವಿಶೇಷತೆ ಎಂದರೆ ಅವು ಬೆಳೆಯಲು ತುಂಬ ಸುಲಭ. ಒಂದು ಹೆಕ್ಟೇರ್ನಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಟನ್ ಲೆಮನ್ ಗ್ರಾಸ್ ಉತ್ಪಾದನೆ ಆಗುತ್ತದೆ. ಒಂದು ವರ್ಷದಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಟನ್ ಲೆಮನ್ ಗ್ರಾಸ್ ಉತ್ಪಾದನೆ ಆಗುತ್ತದೆ. ಒಂದು ಟನ್ ಹುಲ್ಲು ಸುಮಾರು ಐದು ಲೀಟರ್ ಎಣ್ಣೆಯನ್ನು ನೀಡುತ್ತದೆ. ಒಂದು ಲೀಟರ್ ಮಾರುಕಟ್ಟೆಗೆ ಮಾರುಕಟ್ಟೆಯಲ್ಲಿ ಸಾವಿರದ ಐನೂರು ರೂಪಾಯಿಗೆ ಮಾರಾಟವಾಗುತ್ತದೆ. ಮತ್ತು ಇನ್ನು ಒಂದು ಹೆಕ್ಟೇರ್ನಲ್ಲಿ ಲೆಮನ್ ಗ್ರಾಸ್ ನಾಟಿ ಮಾಡಲು ಆರಂಭಿಕ ವೆಚ್ಚ ಸುಮಾರು ಐವತ್ತು ಸಾವಿರ ರೂಪಾಯಿಗಳು ಆಗುತ್ತದೆ. ನಂತರ ಪ್ರತಿ ಬಾರಿ ಲಿಂಬೆ ರಸವನ್ನು ಬಿತ್ತಬೇಡಿ. ನಂತರ ನೀವೇನು ಮಾಡಬೇಕಂದ್ರೆ, ಸಣ್ಣ ಗಿಡಗಳು ಸುಲಭವಾಗಿ ಬೆಳೆಯುತ್ತವೆ. ಗಿಡದ ಸುತ್ತಮುತ್ತಲಿರುವ ಕಲ್ಲು ಮಣ್ಣನ್ನು ತೆಗೆದರೆ ಬೆಳೆ ಸಿದ್ಧವಾಗಲು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗುತ್ತದೆ. ಇದರ ಮೂಲಕ ಒಬ್ಬ ರೈತ ವರ್ಷಕ್ಕೆ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಳಗೆ ಸುಲಭವಾಗಿ ಗಳಿಸಬಹುದು. ಮತ್ತಿನ್ನು ಈ ಲೆಮನ್ ಗ್ರಾಸನ್ನು ಸೌಂದರ್ಯವರ್ಧಕಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಮತ್ತಿನ್ನು ಇದರ ಎಣ್ಣೆಯನ್ನು ಸಹ ವ್ಯಾಪಕವಾಗಿ ಬಳಸಲಾಗುತ್ತದೆ. ಲೆಮನ್ ಗ್ರಾಸನ್ನು ಸಾಬೂನುಗಳಲ್ಲಿ ಮತ್ತು ಇತರ ಮಾರ್ಜಕಗಳಲ್ಲಿ ಬಳಸಲಾಗುತ್ತದೆ. ಅದೇ ರೀತಿ ಔಷಧಗಳನ್ನು ತಯಾರಿಸಲು ಕೂಡ ಖರೀದಿಸಲಾಗುತ್ತದೆ. ಮತ್ತಿನ್ನು ಈ ನಿಂಬೆ ಹುಲ್ಲು ಬೆಳೆದ ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ. ಅಂದರೆ ಈ ರೈತರ ಮುಂದಿರುವ ದೊಡ್ಡ ಸವಾಲು ಎಂದರೆ ಇಲ್ಲಿ ಸಾವಿರದ ಇನ್ನೂರರಿಂದ ಸಾವಿರದ ಐನೂರರವರೆಗೆ ಈ ಒಂದು ಲೆಮನ್ ಗ್ರಾಸ್ ಮಾರಾಟವಾಗುತ್ತದೆ. ಆದರೆ ನೀವು ಡೀಲರ್ಶಿಪ್ಗಳನ್ನು ಪಡೆದುಕೊಂಡು ದೊಡ್ಡ ದೊಡ್ಡ ಮಾರಾಟಗಾರರನ್ನು ಭೇಟಿ ಮಾಡಿಕೊಂಡಿದ್ದಲ್ಲಿ ನಿಮ್ಮ ಒಂದು ಲೆಮನ್ ಗ್ರಾಸು ಸುಲಭವಾಗಿ ಮಾರಾಟವಾಗುತ್ತದೆ. ಇದು ಒಂದು ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.